ಮೊನ್ನೆ ನಮ್ಮ ಭಾರತೀಯ ವಾಯುಸೇನೆ ಪಾಕಿಸ್ತಾನಕ್ಕೆ ನುಗ್ಗಿ ಒಂಬತ್ತು ಕಡೆ ದಾಳಿ ಮಾಡಿ ಪಾಕಿಸ್ತಾನಿ ವಾಯುಪಡೆಗೆ ಒಡೆ ತಿನ್ಸಿ ವಾಪಸ್ ಬಂದಿದ್ದಾರೆ ಅನ್ನೋ ವಿಚಾರ ಎಲ್ರಿಗೂ ಗೊತ್ತಿದೆ.
ಒಳ್ಳೆ ಸುದ್ದಿ.
ಅದು ಸಾಲದಕ್ಕೆ ಪಾಕಿಸ್ತಾನದ ಒಂದು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ ಅನ್ನ ಹೊಡೆದಾಕಿದ್ದಾರೆ ಅನ್ನೋ ಸುದ್ದಿನೂ ಕೇಳ್ಪಟ್ವಿ. ಆದ್ರೆ ಪಾಕಿಸ್ತಾನಿಗಳು ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅಂತ ಇಂಡಿಯನ್ ಫೈಟರ್ ಜೆಟ್ಸ್ ನೆಲ್ಲ ಹೊಡೆದು ಉರುಳಿಸ್ಬಿಟ್ಟಿದೀವಿ, ರಫೇಲ್ ಜೆಟ್ ಗಳೆಲ್ಲ ಪುಡಿ ಪುಡಿ ಆಗೋಗಿದಾವೆ ಅನ್ಕೊಂಡು ತಮ್ಮದೇ ಫೇಕ್ ನ್ಯೂಸ್ ಹಾಕೊಂಡು ರೀಲ್ಸು ಮೀಮ್ಸು ಮಾಡ್ಕೊಂಡು ಸೆಲೆಬ್ರೇಟ್ ಮಾಡ್ಕೊಂಡು ಕುಂತವ್ರೆ.
Uh, I can confirm you that five Indian aircrafts, including three Rafale, one S U thirty and one MiG twenty-nine have been shot down.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅಲ್ಲ, ಈ ವಯ್ಯನ್ ಮುಖ ನೋಡಿದ್ರೆ ಹಿಂಗ್ ತಿಂದು ಮಂಗನ್ ತರ, ಅರುಳೆಣ್ಣೆ ಕುಡ್ದಿರೋ ಅಂಟೆ ಗುದ್ದ ತರ, ಜಾಪಾಳ್ ಮಾತ್ರನೇ ಇಲ್ದೆ ಬೇದಿ ಹೊಡ್ಕೊಂಡ್ ಸುಸ್ತಾಗಿರೋ ತರ ಕಾಣ್ತಾವ್ನೆ. ನಮ್ಮ ಇಂಡಿಯನ್ ಫೈಟರ್ ಜೆಟ್ಸ್ ಗಳನ್ನ ಹೊಡೆದಾಕಿದಿದ್ರೆ ಇವ್ರ ಮುಖ ಹಿಂಗಿರ್ತಿತ್ತಾ?
No way.
Full ಜೋಶಲ್ಲಿ ಇರ್ಬೇಕಿತ್ತು ತಾನೆ. ಈ ವಯ್ಯನ್ ಮುಖ ನೋಡಿದ್ರೆ ಗೊತ್ತಾಗ್ತಿಲ್ವೇ ಚೆನ್ನಾಗ್ ಪುಂಗ್ತಾವ್ನೆ ಅಂತ.
Pakistan claims it shot down five Indian Air Force jets and a drone, as I understand it. India says there's no evidence of that, no proof. So can you provide more detail?
They have admitted that
Hold on. Can you provide more detail?
it's all over the social media, on Indian social media, not on our social media.
ಈ ಪಾಕಿಸ್ತಾನ್ ಡಿಫೆನ್ಸ್ ಮಿನಿಸ್ಟರ್ಗೆ ಒಂದು ಇಂಟರ್ನ್ಯಾಷನಲ್ ನ್ಯೂಸ್ ಚಾನೆಲ್ ನಲ್ಲಿ ಆಂಕರ್ ಈ ರೀತಿ ಪ್ರಶ್ನೆ ಕೇಳಿದ್ದಾರೆ, ನೀವು ಐದು ಇಂಡಿಯನ್ ಫೈಟರ್ ಜೆಟ್ಸ್ ಗಳನ್ನ ಹೊಡೆದಾಕಿದೀವಿ ಅಂತ ಹೇಳ್ತಿದ್ದೀರಾ, ಆದ್ರೆ ಇಂಡಿಯನ್ ಏರ್ ಫೋರ್ಸ್ ಅವರು ಇದೆಲ್ಲ ಸುಳ್ಳು, ನಿಜ ಅನ್ನೋದೇ ಆದ್ರೆ ಅವರಿಗೆ ಪ್ರೂಫ್ ಕೊಡಿ ಅಂತ ಕೇಳ್ತಿದ್ದಾರೆ. ಸೊ ದಯವಿಟ್ಟು ಪ್ರೂಫ್ ತೋರಿಸಿ, ಡೀಟೇಲ್ಸ್ ಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಈ ತಾತಪ್ಪ ಅಂಕಲ್ ಉತ್ತರ ಏನ್ ಗೊತ್ತಾ? ಸೋಷಿಯಲ್ ಮೀಡಿಯಾದಲ್ಲೇ ಎಲ್ಲಾ ಕಡೆ ಹರಿದಾಡ್ತಾ ಇದೆಯಲ್ಲ, ಅದು ಇಂಡಿಯನ್ ಸೋಷಿಯಲ್ ಮೀಡಿಯಾದಲ್ಲೇ ಇದೆ, ನೋಡ್ಕೊಳ್ಳಿ ಅಂತ. ಅಲ್ಲ, ಪ್ರೂಫ್ ಕೇಳಿದ್ರೆ ಸೋಷಿಯಲ್ ಮೀಡಿಯಾ ನೋಡಿ ಅಂತವನಲ್ಲ ಈ ತಾತಪ್ಪ ಅಂಕಲ್. ಯುದ್ಧ ಏನ್ ಸೋಷಿಯಲ್ ಮೀಡಿಯಾ ಒಳಗ ನಡೆದಿತ್ತು?
It's all over the social media, on Indian social media, not on our social media.
ಅದಕ್ಕೆ ನಿನ್ ತಲೆ ಒಳಗೆ ಕತ್ತೆ ಲದ್ದೆ ಐತೆ ಅನ್ನೋದು.
The debris of uh, these jets fell in, into Indian uh, occupied Kashmir, and it's all over Indian, Indian media today.
ಇನ್ನು ಈ ತಾತಪ್ಪ ಅಂಕಲ್ ಹೇಳ್ತಾರೆ, ಇಂಡಿಯನ್ ಫೈಟರ್ ಜೆಟ್ಸ್ ಡೆಬ್ರಿಸ್ ಎಲ್ಲ ಬಿದ್ದಿರೋದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಲ್ವಾ ಅಂತ. ಡೆಬ್ರಿ ಅಂದ್ರೆ ಅವಶೇಷ ಅಂತ ಈ ವಯ್ಯ ಹೇಳ್ತಿರೋದು ಈ ವಿಡಿಯೋಸ್ಗಳ ಬಗ್ಗೆ. ಅದ್ಯಾವ್ದೋ ಕಿತ್ತೋಗಿರೋ ತಗಡ್ ಪೀಸ್ ಇಟ್ಕೊಂಡು ಇಂಡಿಯನ್ ರಫೇಲ್ ಯುದ್ಧ ವಿಮಾನ ಅಂತವ್ರಲ್ಲ ಈ ಪೆಂಗು ಮುಂಡೆವು.
ಉಗಿರಿ ಮಕ್ಕೆ.
ಅದು ನೋಡಿ, Rafale spare parts available in Pakistan second hand ಅಂತೆ. ಹುಟ್ಗುಣ ಸುಟ್ರು ಹೋಗಲ್ಲ ಅಂತ ಇದಕ್ಕೆ ಹೇಳೋದು. ಎಲ್ಲೋಗುತ್ತೆ ಗುಜರಿ ಬುದ್ಧಿ? ನಾವು ಎಷ್ಟೆಲ್ಲ ಫೈಟರ್ ಜೆಟ್ಗಳು ಕ್ರಾಶ್ ಆಗಿರೋದು ನೋಡಿದೀವಿ. ಕ್ರಾಶ್ ಆದ್ರೆ ಬೆಂಕಿ ಇರ್ಬೇಕು, ಹೊಗೆ ಇರ್ಬೇಕು, ಕಡೆ ಪಕ್ಷ ಬೂದಿನಾದ್ರೂ ಇರ್ಬೇಕು. ಸುಟ್ಟಿರೋ ಮಾರ್ಕು ಇಲ್ಲ. ಆ ಫೈಟರ್ ಜೆಟ್ ಇಂಜಿನೋ ಸೀಟೋ ಮೂತಿನೋ ರೆಕ್ಕೆನೋ ಏನೋ ಒಂದ್ ಕಾಣ್ಬೇಕು, ಅದು ಕಾಣ್ತಿಲ್ಲ. ಹಿಂದಿಲ್ಲ ಮುಂದಿಲ್ಲ, ಮುಖ ಇಲ್ಲ ಗಿಕ ಇಲ್ಲ. ಯಾವ್ದೋ ಕಿತ್ತೋ ತಗಡ್ ಶೀಟ್ ತಕಬಂದ್ ಇವ್ರೇ ಹಾಕ್ಬಿಟ್ಟು ರಫೇಲ್ ಅಂತ ಡೌಡಿ ಜಾಂಗ್ ಮಾಡ್ತಾವ್ರಲ್ಲ.
ಏಯ್!
ನಿನ್ನ ಅಜ್ಜಿ ಆಂದಳಿನ.
ಸಾಕ್ಷಿ ಕೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲೇ ಇದೆ ಅಂತಾನಲ್ಲ ಈ ವಯ್ಯ. ಈ ವಯ್ಯನ್ನ ಸೋಷಿಯಲ್ ಮೀಡಿಯಾ ಮಿನಿಸ್ಟರ್ ಮಾಡೋದ್ ಬಿಟ್ಟು ತಕೊಂಡ್ ಬಂದು ಡಿಫೆನ್ಸ್ ಮಿನಿಸ್ಟರ್ ಮಾಡ್ಕೊಂಡ್ರು ಸೌರಲ್ಲ. ಆ ಪಾಕಿಸ್ತಾನನ ದೇವ್ರೇ ಕಾಪಾಡ್ಬೇಕು. ಅಂದಂಗೆ ಯಥಾ ರಾಜ ತಥಾ ಪ್ರಜಾ ಅಂತಾರಲ್ಲ, ಹಂಗೆ ಇವ್ರುಗಳೇ ಇಷ್ಟು ಬೊಗಳೆ ಬಿಟ್ರೆ ಇನ್ನು ಇವ್ರ ನ್ಯೂಸ್ ಚಾನೆಲ್ಸ್ಗಳು ಇವ್ರ ಜನಗಳು ಇನ್ನೆಷ್ಟು ಬೊಗಳೆ ಬಿಡಲ್ಲ.
ಗೋಡೌನೇ ಹಿಂಗ್ ಇದ್ಮೇಲೆ ಶೋರೂಮ್ ಹಿಂಗೆ ತಾನೇ ಇರ್ಬೇಕು.
ಸೊ ಇವ್ರುಗಳು ತೋರಿಸ್ತಿರೋ ಫೋಟೋಸ್ಗಳು ವಿಡಿಯೋಸ್ಗಳು ಎಲ್ಲದರ ಫ್ಯಾಕ್ಟ್ ಚೆಕ್ಸ್ ನ ಮಾಡೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಪ್ಪ.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
Mysore Mango ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನಮ್ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Pakistan says it has shot down two Indian fighter jets, which it reports were over Pakistani airspace. Two pilots, it said, were now in custody. Islamabad also claims its warplanes carried out airstrikes inside India.
ಇದು ಹಳೆಯ ನ್ಯೂಸ್. ಇದನ್ನ ಈಗ ಹಾಕೊಂಡು ಪಾಕಿಸ್ತಾನಿಗಳು ಸೆಲೆಬ್ರೇಟ್ ಮಾಡ್ತಾವ್ರೆ.
ಅಯ್ಯೋ ಮುಂಡೆ ಮಕ್ಕಳ.
ಈ ನ್ಯೂಸ್ ಆರು ವರ್ಷದ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಂಗ್ ಕಮಾಂಡರ್ ಅಭಿನಂದನ್ ಅವರನ್ನ ಪಾಕಿಗಳು ವಶದಲ್ಲಿ ಇಟ್ಕೊಂಡಿದ್ದಾಗ ಪ್ರಸಾರ ಆಗಿರೋ ನ್ಯೂಸ್. ಅದನ್ನ ಈಗ ನಡೆದಿರೋದು ಅನ್ನೋ ರೀತಿ ತೋರ್ಸ್ಕೊಂತಾವ್ರಲ್ಲ.
ಕಳ್ಳನ್ ಮಕ್ಳ.
ಇನ್ನು ಇದು ಪಾಕಿಸ್ತಾನಿಗಳು ನಮ್ಮ ಇಂಡಿಯನ್ ಫೈಟರ್ ಜೆಟ್ ಗಳನ್ನ ಹೊಡೆದಾಕೋ ಮುಂಚೆ ರೆಕಾರ್ಡ್ ಮಾಡಲಾದ ನಮ್ಮ ಇಂಡಿಯನ್ ಪೈಲಟ್ ವಾಯ್ಸ್ ಅಂತೆ. ಆ ವಿಡಿಯೋಗೆ ಈ ಅನ್ಎಜುಕೇಟೆಡ್ ಪಾಕಿಗಳ ಕಮೆಂಟ್ಸ್ ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಯಲ್ ವಾಯ್ಸ್.
ಅಯ್ಯೋ ತೆರಿ ಮಾಕಿ ಕಸಮ್ ಗಲ್ತಿ ಹೋಗಿ ಬಾ.
ಈ ಕೆಪ್ರು ಮುಂಡೆವು ಎಲ್ಲಿಂದಲೋ ವಾಯ್ಸ್ ತಕೊಂಡು ಇನ್ನೆಲ್ಲಿಗೋ ಎಡಿಟ್ ಮಾಡಿ ಹಾಕೊಂಡ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೊಂಡ್ಬಿಟ್ಟವ್ರೆ. ಈ ಆಡಿಯೋ ಕ್ಲಿಪ್ ಕಿಟ್ ಬೋಗ ಅನ್ನೋ ಚಾನಲ್ದು. ಈ ಚಾನೆಲ್ ನಲ್ಲಿ ಸ್ಕ್ಯಾಮರ್ಸ್ ಗಳ ಬಗ್ಗೆ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಕೆಲಸ ಮಾಡ್ತಾರೆ. ಈ ಪರ್ಟಿಕ್ಯುಲರ್ ಆಡಿಯೋ ಒಂದು ಸ್ಕ್ಯಾಮರ್ ಈ ಕಿಟ್ ಬೋಗ ಅವ್ರ ಮೇಲೆ ಕಿರ್ಚ ಆಡ್ತಾ ಇರೋದು. ಅದನ್ನ ಈ ಬೊಡ್ಡೆ ತಾವು ಕಟ್ ಮಾಡಿ ಎಡಿಟ್ ಮಾಡಿ ನಮ್ ಇಂಡಿಯನ್ ಪೈಲಟ್ ಅಂತ ಹಾಕೊಂಡು ಖುಷಿ ಪಡ್ತಾವ್ರಲ್ಲ.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್.
ಇದಾದ್ಮೇಲೆ ನಮ್ಮ ಫೈಟರ್ ಜೆಟ್ ಗಳನ್ನ ಹೊಡೆದಿರೋ ಬಗ್ಗೆ ಪ್ರೂಫ್ ಕೇಳಿದ್ರೆ ಈ ಪಾಕಿಸ್ತಾನಿಗಳು ಈ ವಿಡಿಯೋನ ಪ್ರೂಫ್ ಅಂತ ತೋರಿಸ್ತಾವ್ರೆ. ಸುಮ್ನೆ ಗೂಗಲ್ ನಲ್ಲಿ A R M A three ಅಂತ ಸರ್ಚ್ ಮಾಡಿ, ಒಂದಲ್ಲ ಇಂಥವು ಸಾವಿರ ವಿಡಿಯೋ ಸಿಗ್ತಾವೆ. ಈ ಆರ್ಮಿ ಒಂದು ಶೂಟರ್ ಸಿಮ್ಯುಲೇಷನ್ ಗೇಮ್. ಈ ಗೇಮ್ ನ ವಿಡಿಯೋಸ್ ನೋಡಿದ್ರೆ ಒಂದು ಕ್ಷಣ ಇದು ನಿಜವಾಗ್ಲೂ ನಡೆದಿರೋದೇನೋ ಅನ್ನಿಸ್ಬೇಕು, ಹಂಗಿದೆ ಈ ಗೇಮ್ ನ ಗ್ರಾಫಿಕ್ಸ್ ಕ್ವಾಲಿಟಿ.
ಈ ಗೇಮ್ ನ ಕ್ಲಿಪ್ಪಿಂಗ್ ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಅದನ್ನೇ ನಮ್ಮ ಇಂಡಿಯನ್ ಫೈಟರ್ ಜೆಟ್ ಗಳನ್ನ ಹೊಡೆದು ಉರುಳ್ಸಿರೋ ವಿಡಿಯೋ ಅಂತ ಹಾಕೊಂಡು ಸೆಲೆಬ್ರೇಟ್ ಮಾಡ್ತಾವ್ರೆ.
ಅನ್ಎಜುಕೇಟೆಡ್ ಬಡತವ.
अभी हमने अपने दिफा में जवाब दिया है। उनके पांच लड़ाके तैयारे, एक ब्रिगेडियर हेडक्वार्टर और उनका ड्रोन हमने तबाह कर दिया है।
ಇನ್ನು ಇವನ್ ಯಾರೋ ಕ್ರೇಜಿ ವೆಂಕಿ ಕಾಪಿ ನಾಡ್ಚಂದು ಕ್ರಾಸ್ ಬ್ರೀಡ್ ಇದ್ದಂಗ ಅವನೇ. ನೆಟ್ಟಿಗೆ ಬ್ರಿಗೇಡಿಯರ್ ಅಂತ ಹೇಳಕ್ ಬರ್ದೆ ಬರ್ಗಡಿಯರ್ ಅಂತ ಅವನೇ.
एक ब्रिगेडियर हेडक्वार्टर।
ಸದ್ಯ ಬರ್ಗರ್ ಡಿಯರ್ ಅಂದಿಲ್ಲ. ಈ ನನ್ ಮಗ ನಮ್ ಜೆಟ್ಗಳನ್ನ ಹೊಡೆದು ಉರುಳಿಸ್ಬಿಟ್ಟಿದೀವಿ ಅನ್ಕೊಂಡು ಈ ಫೋಟೋ ಹಾಕೊಂಡಿದಾನೆ. ಅಲ್ಲ, ಈ ಪೆಂಗೇಶ್ ಖಾನು ಆ ಫೋಟೋ ಹಾಕೊಳ್ಳೋ ಮುಂಚೆ ವಸಿ ಆ ಫೋಟೋದಲ್ಲಿ ಕಾಣ್ತಿರೋ ಜೆಟ್ ನ ಸೀರಿಯಲ್ ನಂಬರ್ ಚೆಕ್ ಮಾಡೋದಲ್ವೇ?
ಅಯ್ಯೋ ಪಾಪೆ ಮುಂಡೆ ಮಗನೇ.
ಇದು ಎರಡ್ ಸಾವಿರದ ಹದಿನಾರರಲ್ಲಿ ನಮ್ಮ ಭಾರತೀಯ ವಾಯುಸೇನಾ ಪಡೆ M I G twenty seven ನ ತರಬೇತಿ ನಡೆಸುವಾಗ ಅವಘಡ ಸಂಭವಿಸಿ ಕ್ರಾಶ್ ಲ್ಯಾಂಡ್ ಆದ ಸಂದರ್ಭದಲ್ಲಿ ತೆಗ್ದಿರುವಂತ ಫೋಟೋಗಳು. ಈ ಹಳೆ ಫೋಟೋನ ಹಾಕೊಂಡು ಈಗ ನಿನ್ನೆ ಪಾಕಿಸ್ತಾನ ರಫೇಲ್ ಜೆಟ್ ಹೊಡೆದಿರೋದು ಅಂತ ತಿರ್ಕೆ ಆಟ ಆಡ್ತಾವನಲ್ಲ ಈ ಗಂಡು.
ಅಲ್ಲ ಕಣೋ, ನಿಮ್ಮ ಅಪ್ಪನ ಕೊಟ್ಟಿದ್ದೇನೋ ನೀನು?
ಇದೇ ಫೋಟೋವನ್ನ ಈ ಮಾನ್ಗೆಟ್ ಪಾಕಿಸ್ತಾನ್ ನ್ಯೂಸ್ ಚಾನೆಲ್ಸ್ ಗಳು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಬಳಸ್ಕೊಂಡು ಸುದ್ದಿ ಪ್ರಸಾರ ಮಾಡಿದ್ರು.
पाकिस्तान फिजाइया की दलेराना दलेराना कार्रवाई देखकर पाकिस्तान की सरजमीन अल्लाह अकबर और पाक फिजाइया के नारों से गूंज उठी।
ನಾವು ನಮ್ಮ ನ್ಯೂಸ್ ಚಾನೆಲ್ಸ್ ಗಳಿಗೆ ಏನ್ರಿ ಮೀಡಿಯಾ ಅಂತೀವಿ, ಇನ್ನು ಈ ಪಾಕಿಸ್ತಾನಿ ನ್ಯೂಸ್ ಚಾನೆಲ್ಸ್ ಗಳಿಗೆ ಏನ್ರಿ ಮೀಡಿಯಾ ಅಲ್ಲ, ಏನ್ರಿ ಮಿಂಡ್ರಿ ಮೀಡಿಯಾ ಅನ್ಬೇಕು. ಎರಡ್ ಸಾವಿರದ ಹದಿನಾರರಲ್ಲಿ ಆಗಿರೋ ಘಟನೆ ಫೋಟೋ ಇಟ್ಕೊಂಡು ಈ ಪಾಕಿಸ್ತಾನಿ ಪತ್ರೊಳ್ಳಿ ಮೀಡಿಯಾ ತಮ್ಮ ಮೇಲೆ ಯಾವಾಗ ಅಟ್ಯಾಕ್ ಆದ್ರು ನಾವು ತಿರುಗಿಸಿ ಅಟ್ಯಾಕ್ ಮಾಡಿದೀವಿ ನೋಡಿ ಅಂತ ಅದೇ ಫೋಟೋನ ತೋರಿಸಿ ಜನರನ್ನ ಯಾಮಾರ್ಸೋಕ್ ನೋಡ್ತಾವ್ರೆ.
ಈ ಫೋರ್ ಟ್ವೆಂಟಿ ನನ್ನ ಮಕ್ಕಳ.
ಆಗ್ಲೇ ಆ ತಾತಪ್ಪ ಅಂಕಲ್ ಹೇಳಿದ್ರಲ್ಲ, ಸೋಷಿಯಲ್ ಮೀಡಿಯಾಲ್ ನೋಡಿಲ್ವಾ ಜಟ್ಕಳ್ದು ಡೆಬ್ರಿಸ್ನೆಲ್ಲ ತಕೊಂಡ್ ಹೋಗ್ತಿರೋ ವಿಡಿಯೋಸ್ಗಳು ಹೊರದಾಡ್ತಾ ಇದಾವೆ ಅಂತ. ಅವ್ರು ಹೇಳಿದ್ದು ಇದೇ ವಿಡಿಯೋಸ್ಗಳು. ಜೆ ಸಿ ಬಿ ನಲ್ಲಿ ಯಾವ್ದೋ ತಗಡನ್ನ ತಗೊಂಡು ಹೋಗ್ತಿರೋ ವಿಡಿಯೋ ಜೊತೆ ಯಾವ್ದೋ ಜೆಟ್ ಕ್ರಾಶ್ ಆಗಿರೋ ಫೋಟೋಗಳನ್ನ ಹಾಕೊಂಡು ವೈರಲ್ ಮಾಡ್ತಾವ್ರೆ. ಮೇಲ್ಗಡೆ ಕಾಣ್ತಿರೋದು A three four nine two Indian fighter jet training ಸಮಯದಲ್ಲಿ ಒಡಿಸಾದಲ್ಲಿ ಕ್ರಾಶ್ ಆಗಿರೋದು. ಈ ಘಟನೆ ನಡೆದಿರೋದು ಎರಡ್ ಸಾವಿರದ ಹದಿನೈದರಲ್ಲಿ. ಇನ್ನು ಕೆಳಗಡೆ ಹಾಕೊಂಡಿರೋ ಫೋಟೋ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಜೆಟ್ ಕ್ರಾಶ್ ಆಗಿರೋದು. ಸೊ ಹಿಂಗೆ ಆರು ವರ್ಷ ಹತ್ತು ವರ್ಷ ಹಳೆ ಫೋಟೋಗಳನ್ನ ಬಳಸ್ಕೊಂಡು ಜನಗಳನ್ನ ಚೂತ್ಯ ಮಾಡ್ತೀವಿ ಅಂತ ಅವ್ರು ಅನ್ಕೊಂಡಿದ್ದಾರೆ. ಆದ್ರೆ ಅವರೇ ಈಗ ಜನಗಳ ಮುಂದೆ ಚೂತ್ಯಗಳಾಗ್ತಾ ಇದ್ದಾರೆ.
ನಾಯಿ ಬಾಲ ಯಾವತ್ತಿದ್ರು ಡೊಂಕೆ.
ಈ ಪಾಕಿಸ್ತಾನಿಗಳಿಗೇನೋ ಮಾನ ಮರ್ಯಾದೆ ಇಲ್ಲ, ಈ ಚೈನಾ ಇವ್ರಿಗಾದ್ರೂ ಬುದ್ಧಿ ಬೇಡ್ವೆ? ಈ ಬೊಡ್ಡೆ ತಾವು ಕೂಡ ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂದಂಗೆ ಹಳೆ ಫೋಟೋಗಳನ್ನೇ ನಿನ್ನೆ ನಡೆದಿರೋ ಘಟನೆ ಅಂತ ಸುಳ್ಳು ಸುದ್ದಿ ಹಬ್ಸೋ ಕೆಲ್ಸ ಮಾಡ್ತಾವ್ರೆ.
ಎಲ್ಲಾ ಕಳ್ಳರು ಒಟ್ಟಿಗೆ ಕುಡ್ಕೊಂಡಿದ್ದೀರಾ, ನೀನೇನ್ ಕದೀತೀಯಾ?
ಇನ್ನು ಈ ಫೋಟೋ ವಿಡಿಯೋಗಳೇ ಅತಿ ಹೆಚ್ಚು ಅವ್ರ ಕಡೆ ವೈರಲ್ ಆಗ್ತಿರೋದು. ಪತ್ರೊಳ್ಳಿ ಪಾಕ್ ನ್ಯೂಸ್ ಚಾನೆಲ್ಸ್ ಗಳು ಈ ಫೋಟೋ ವಿಡಿಯೋಗಳನ್ನೇ ಹಾಕೊಂಡು ರಫೇಲ್ ಯುದ್ಧ ವಿಮಾನಗಳು ನೆಲ ಕಚ್ಚಿದಾವೆ ಅಂತ ಅವ್ರ ಜನರನ್ನ ಬಕ್ರಾ ಮಾಡ್ತಾವ್ರೆ.
मीडिया ने इसको कंफर्म किया है, स्काई न्यूज ने इसको कंफर्म किया है। ये इस वक्त आप जो अपने स्क्रीन पर मनाजिर देख रहे हैं वो भारत जिसने बहुत बड़े बड़े बयानात दिए।
ಈ ಬೆಂಕಿ ಹೊತ್ಕೊಂಡು ಉರಿತಿರೋ fighter jet M I G twenty nine ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಅಂದ್ರೆ ಹೋದ ವರ್ಷ ರುಟೀನ್ ಎಕ್ಸರ್ಸೈಸ್ ಸಮಯದಲ್ಲಿ ರಾಜಸ್ಥಾನದ ಬಾರ್ಮರ್ ನಲ್ಲಿ ಕ್ರಾಶ್ ಆಗಿರೋದು. ಟೆಕ್ನಿಕಲ್ ಪ್ರಾಬ್ಲಮ್ ನಿಂದ ಈ ಅವಘಡ ನಡೆದಿತ್ತು.
Pilot is believed to be safe and has uh, in fact evacuated, been evacuated from the spot. Now the plane crashed due to some technical issues is what the information is.
ಇನ್ನು ಈ ಫೋಟೋ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಂಜಾಬ್ನ ಮೋಗಾದಲ್ಲಿ M I G twenty one fighter jet night training ಸಮಯದಲ್ಲಿ ಕ್ರಾಶ್ ಆಗಿರೋದು. ಸೊ ಈ ಎಲ್ಲಾ ಫೋಟೋಗಳು ವಿಡಿಯೋಗಳು ಟ್ರೈನಿಂಗ್ ಸಮಯದಲ್ಲಿ ಟೆಕ್ನಿಕಲ್ ಇಶ್ಯೂ ಇಂದ ನಡೆದಂತ ದುರ್ಘಟನೆಗೆ ಸಂಬಂಧಪಟ್ಟಂತವು. ಈ ಕೆಪ್ರು ಮುಂಡೆ ಮಕ್ಕಳು ನಮ್ದೇ ಫೋಟೋಗಳು ವಿಡಿಯೋಗಳನ್ನ ದೇಬ್ಕೊಂಡು ತಾವೇ ಹೊಡೆದು ಹುರುಳ್ಸಿರೋ ಲೆವೆಲಿಗೆ ಶೋಗಳು ಕೊಡ್ತಾವ್ರಲ್ಲ.
ನೀವು ಉದ್ದಾರ ಆಗಲ್ಲ ಬಿಡಿ.
ಆಮೇಲೆ ಇದೊಂದು ವಿಡಿಯೋ, ರಫೇಲ್ ಜೆಟ್ ಗಳನ್ನ ಪೂಂಚ್ ಸೆಕ್ಟರ್ ನಲ್ಲಿ ಹೊಡೆದು ಉರುಳ್ಸಿದೀವಿ, ಸಾಕ್ಷಿ ಇಲ್ಲಿದೆ ನೋಡಿ ಅಂತ ಪಾಕಿಸ್ತಾನದ ಸೋಷಿಯಲ್ ಮೀಡಿಯಾ ಪೇಜ್ಗಳು ಇದನ್ನ ಸರ್ಕ್ಯುಲೇಟ್ ಮಾಡ್ತಿದ್ದಾರೆ. ಇದು Sukhoi S U thirty fighter jet, H A L pilots ಗಳು ಇದನ್ನ ಟೆಸ್ಟ್ ಮಾಡೋ ಸಮಯದಲ್ಲಿ ನಾಶಿಕ್ ಮಹಾರಾಷ್ಟ್ರದಲ್ಲಿ ನಡೆದಿರೋ ದುರ್ಘಟನೆ. ಇದು ಹೋದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ನಲ್ಲಿ ನಡೆದಿರುವಂತದ್ದು. ಇದೆಲ್ಲಾ ಹಾಳಾಗೋಗ್ಲಿ, ಈ ವಿಡಿಯೋ ನೋಡ್ರಪ್ಪ.
ਆ ਜਾਓ ਯਾਰ, ਇੱਕ ਇੱਕ ਸਿੱਟੀ ਆ, ਕੁਛ ਨਹੀਂ ਹੁੰਦਾ।
Rafale fighter jet is no more, sorry to India and France by Pakistan ಅಂತೆ. ನಮ್ಮ ಇಂಡಿಯನ್ ಫೈಟರ್ ಜೆಟ್ ಗಳು ಕ್ರಾಶ್ ಆಗಿರೋ ಫೋಟೋ ವಿಡಿಯೋಗಳನ್ನ ಹಾಕೊಂಡು ಶೋ ಕೊಟ್ಟಿದ್ ಸಾಲಲ್ಲ ಅಂತ ಅವರದ್ದೇ ಅಂದ್ರೆ ಪಾಕಿಸ್ತಾನದ್ದೇ ಫೈಟರ್ ಜೆಟ್ ಅದು ಈ ವರ್ಷ ಏಪ್ರಿಲ್ ಅಂದ್ರೆ ಹೋದ್ ತಿಂಗಳಾಗಿರೋದು. ಅವ್ರ ಏರ್ ಕ್ರಾಫ್ಟ್ ವಿಡಿಯೋನ ಹಾಕೊಂಡು ಅವರೇ ಲೇವಡಿ ಮಾಡ್ಕೊಂತವ್ರಲ್ಲ. ಪಾಪ ಅದುವೇ ಬೆಂಕಿ ಹಾರ್ಸೋಕ್ ನೀರಿಲ್ದೆ ಮೊಣ್ಣೆರ್ಚ್ಕೊಂಡ್ ಹೆಂಗೆ ಎಣಗ ಆಡ್ತವ್ರ ನೋಡಿ.
ನೀವು ತುಂಬಾ ಪಾಪ ಮಾಡಿರ್ಬೇಕು.
सफेद झंडा लहरा दिया। इसका मतलब यह है कि भारत की जानिब से हार तस्लीम कर ली गई है। भारत
सफेद झंडा लहरा दिया गया है। मुतअद्दिद पोस्टें हमने दुश्मन की तबाह की हैं। उसी पर आपको पता है इश्तियाल अंगेजी का सिलसिला भारत की तरफ से जारी था। भारतीय फौज ने वादी लीपा सेक्टर की पोस्ट वांजल फॉरवर्ड पर भी सफेद झंडा लहरा दिया है।
ಇದಾದ್ಮೇಲೆ ಭಾರತೀಯರು ಅಟ್ಯಾಕ್ ಮಾಡೋದ್ ಮಾಡ್ಬಿಟ್ಟು ಎಲ್ ಒ ಸಿ ಅಂದ್ರೆ ಲೈನ್ ಆಫ್ ಕಂಟ್ರೋಲ್ ನಲ್ಲಿ ಬಿಳಿ ಬಾವುಟ ಹಾರಿಸ್ತಾವ್ರೆ, ಹೆದ್ರುಕೊಂಡ್ಬಿಟ್ಟವ್ರೆ. ಆದ್ರೂ ಪಾಕಿಸ್ತಾನ ಇವ್ರನ್ನ ಬಿಡೋದಿಲ್ಲ ಅನ್ಕೊಂಡು ಬೊಗಳೆ ನ್ಯೂಸ್ ಮಾಡ್ಕೊಂಡ್ ಕುಂತವ್ರೆ. ಈ ಬಾವುಟ ಹಾರಿಸಿರೋ ವಿಡಿಯೋ ಎಲ್ಲೋ ನೋಡ್ದಂಗಿತ್ತಲ್ಲ ಅಂತ ಹುಡುಕ್ದೆ, ಆಮೇಲೆ ಸಿಕ್ತು ನೋಡಿ.
भारत की जवाबी गोलीबारी इतनी जबरदस्त थी कि पाकिस्तानी सैनिकों को अपने मारे गए साथियों का शव उठाने के लिए सफेद झंडा दिखाना पड़ा।
ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಅಂದ್ರೆ ಐದು ವರ್ಷಗಳ ಹಿಂದೆ ಪಾಕಿಸ್ತಾನ ಲೈನ್ ಆಫ್ ಕಂಟ್ರೋಲ್ ನಲ್ಲಿ ಗಾಂಚಲಿ ಮಾಡಕ್ ಬಂದು ಅವರ ಇಬ್ಬರು ಸೈನಿಕರನ್ನ ನಮ್ಮ ಭಾರತದ ಸೈನಿಕರು ಹೊಡೆದು ಉರುಳಿಸಿದಾಗ ಅವರ ಸೈನಿಕರ ಮೃತದೇಹ ಕಲೆಕ್ಟ್ ಮಾಡ್ಕೊಳ್ಳೋಕೋಸ್ಕರ ಆ ಪಾಕಿಸ್ತಾನಿ ಸೈನಿಕರು ಶಾಂತಿ ಬಾವುಟ ಹಾರಿಸಿರೋದು. ಈ ತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾವೇ ಶಾಂತಿ ಬಾವುಟ ಹಾರಿಸಿರೋ ವಿಡಿಯೋನ ಈಗ ಭಾರತೀಯರು ಹೆದರ್ಕೊಂಡು ಹಾರಿಸಿರೋದು ಅಂತ ತೋರಿಸ್ಕೊಂಡು ಬಿಟ್ಟಿ ಬಿಲ್ಡಪ್ಸ್ ತಕೊಂತಾವ್ರಲ್ಲ ಈ ಪಾಕಿಸ್ತಾನಿ ಮಿಂಡ್ರಿ ಮೀಡಿಯಾ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಹಿಂಗೆ ಈ ಬಡ್ಡೆ ತಾವು ಏನು ಕಿಸಿಯಕ್ಕಾಗಿಲ್ಲ ಅನ್ಬಿಟ್ಟು ಹಳೇದು ಮುಳೇದು ಫೋಟೋ ವಿಡಿಯೋಸ್ ಗಳನ್ನೆಲ್ಲ ತಕೊಂಡು ಸೆಡೆಗಳ ತರ ಸೆಲೆಬ್ರೇಟ್ ಮಾಡ್ಕೊಂಡು ಕುಂತವ್ರಲ್ಲ.
ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ ಅಂತವೆ.
ಈ ವಿಡಿಯೋದಲ್ಲಿ ಕೇವಲ fact check ಮಾಡೋ ಕೆಲಸ ಆಗಿದೆ. ಮುಂದಿನ ವಿಡಿಯೋಲಿ ಒಂದಷ್ಟು ಪಾಕಿಸ್ತಾನಿ ಪೆಂಗ್ ಮುದೇವಿಗಳು ನಮ್ಮ ಇಂಡಿಯನ್ಸ್ ಮೇಲೆ ಮೀಮ್ಸ್ ಮಾಡ್ಕೊಂಡು ಮಜಾ ತಕೊಂತಾ ಇದ್ದಾರೆ.
operation sindoor तुम्हारे वाले का नाम और तुमने कर लिया। अब है ऑपरेशन सुहागरात की, जो हमारी तरफ से होगी तुम्हारे साथ। हिंदुस्तानियों, तैयार हो जाओ।
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಅವರನ್ನೆಲ್ಲ ಕರೆದು ಕೆರದಲ್ಲಿ ಕೆರೆದು ಕೊರೆದು ಉರಿದು ಉಪ್ಪು ಖಾರ ಹಾಕೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆ ನೋಡಿರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?